ಎಲ್ರಿಗೂ ನಮಸ್ಕಾರ. ಇದೇ ರ ಜ ದೊಡ್ಡ ಜಾತ್ರಾ ಮಹೋತ್ಸವದ ಪ್ರಯುಕ್ತ ದಿನಾಂಕ ಎರಡನೇ ತಾರೀಕಿಂದ ಹದಿಮೂರನೇ ತಾರೀಕುವರೆಗೆ ದೇವಸ್ಥಾನದಲ್ಲಿ ವಿವಿಧ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಜರುಗಲಿದೆ. ಹಾಗೆಯೇ ದಿನಾಂಕ ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಐದರಿಂದ ಐದು ನಲವತ್ತು ಗಂಟೆಯೊಳಗೆ ಗೌತಮ ಪಂಚಮಹಾರಥೋತ್ಸವವು ಜರುಗಲಿದೆ. ಈ ಸಂಬಂಧವಾಗಿ ಆರಕ್ಷಕ ಇಲಾಖೆ ವತಿಯಿಂದ ಭಕ್ತಾದಿಗಳು ಹಾಗೂ ಯಾತ್ರಾರ್ಥಿಗಳ ಸುರಕ್ಷತೆಗಾಗಿ ಅಗತ್ಯ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಹಾಗೂ ಆರೋಗ್ಯ ಇಲಾಖೆಯ ವತಿಯಿಂದ ಆರೋಗ್ಯದ ದೃಷ್ಟಿಯಿಂದ ಏನು ನಾವು ಸುರಕ್ಷತಾ ಕ್ರಮ ತಗೋಬೇಕೋ ಅದನ್ನು ತಗೊಂಡಿದ್ದೀವಿ. ಮತ್ತು ನದಿ ತೀರದಲ್ಲಿ ಸ್ನಾನ ಮಾಡಲು ಹೋಗುವಂಥ ಭಕ್ತಾದಿಗಳ ಸುರಕ್ಷತೆಗಾಗಿ ಈಗಾಗಲೇ ಅಗ್ನಿಶಾಮಕ ಇಲಾಖೆಯ ಮುಳುಗು ತಜ್ಞರು ಹಾಗೂ ಸ್ಪೀಡ್ ಬೋಟ್ಗಳಿರ್ಬೋದು ಮತ್ತು ಅಗ್ನಿಶಾಮಕ ವಾಹನವನ್ನು ಸಹ ನಿಯೋಜಿಸಿಕೊಳ್ಳಲಾಗುತ್ತಿದೆ. ಮತ್ತು ರಥಗಳು ರಥಬೀದಿಯಲ್ಲಿ ಸುಗಮವಾಗಿ ಚಲಿಸಲು ಅನುವಾಗುವಂತೆ ಈಗಾಗಲೇ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ವತಿಯಿಂದ ಮರಳನ್ನು ನಾವು ನಿಯಮಾನುಸಾರ ಸಂಗ್ರಹ ಮಾಡಿದ್ದೀವಿ. ಆ ಮರಳನ್ನು ಸಹ ರಥಬೀದಿಗಳಲ್ಲಿ ಹರಡಿ ರಥಗಳು ಸುಗಮವಾಗಿ ಚಲಿಸಲು ನಾವು ವ್ಯವಸ್ಥೆ ಮಾಡ್ತೀವಿ. ಹಾಗೂ ಈಗಾಗಲೇ ರಥಗಳ ಸುಸ್ಥಿತಿಯ ಬಗ್ಗೆ ಲೋಕೋಪಯೋಗಿ ಇಲಾಖೆ ವತಿಯಿಂದ ಈಗಾಗಲೇ ದೃಢೀಕರಣ ಪತ್ರವನ್ನು ಪಡ್ಕೊಳ್ಳಲಾಗಿದೆ. ಮತ್ತು ಅಗತ್ಯ ಸ್ಥಳಗಳಲ್ಲಿ ಕುಡಿಯುವ ನೀರಿರ್ಬೋದು, ನೆರಳಿನ ವ್ಯವಸ್ಥೆ ಇದನ್ನೆಲ್ಲ ಕಲ್ಪಿಸಲಾಗಿದೆ.